ಎಲ್ಲರಿಗೂ ನಮಸ್ಕಾರಗಳು. ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಕಾಂತಾರ್ ಚಲನಚಿತ್ರದ ನಾಯಕ ನಟರಾದಂಥ ಶ್ರೀ ರಿಷಬ್ ಶೆಟ್ಟಿ ಇವರ ನಿರ್ಮಾಣದಲ್ಲಿ ಮೂಡಿಬಂದ ಒಂದು ಅದ್ಭುತ ಚಿತ್ರ ಶಿವಮ್ಮ ಎರೆ ಹಂಚಿನಾಳ್. ಈ ಚಲನಚಿತ್ರದ ಒಂದು ಅದ್ಭುತ ಗೀತೆ ಆಕಳ ಹಾಲ ಹಿಂಡಿಟ್ಟಿದ್ದೆ, ಬಾಕಲ ಮುಂದ ಸಾರಿಸ್ತಿದ್ದೆ, ಸಿನಿಮಾ ಮಕ್ಕಳು ಕರಿಯಾಕ ಬಂದರು ಮನಿ ತನಕ. ಆಕಳ ಹಾಲ ಹಿಂಡಿಟ್ಟಿದ್ದೆ, ಬಾಕಲ ಮುಂದ ಸಾರಿಸ್ತಿದ್ದೆ, ಸಿನಿಮಾ ಮಕ್ಕಳು ಕರಿಯಾಕ ಬಂದರು ಮನಿ ತನಕ. ಆಕಳ ಹಾಲ ಹಿಂಡಿಟ್ಟಿದ್ದೆ, ಬಾಕಲ ಮುಂದ ಸಾರಿಸ್ತಿದ್ದೆ, ಸಿನಿಮಾ ಮಕ್ಕಳು ಕರಿಯಾಕ ಬಂದರು ಮನಿ ತನಕ. ಕುಣಿಯೋದಂದ್ರ ವಲ್ಲೆಂದೆ, ಹಾಡೋದಂದ್ರೆ ಬರಲ್ಲೊಂದೆ, ಕುಣಿಯೋದಂದ್ರ ನಾವಲ್ಲೆಂದೆ, ಹಾಡೋದಂದ್ರು ಬರಲ್ಲೊಂದೆ, ಸುಮ್ಮನೆ ಕುಂತು ಮಾತಾಡಂದ್ರು ಬರ್ತೀನಂದಳ್ರಿ, ಸುಮ್ಮನೆ ಕುಂತು ಮಾತಾಡಂದ್ರು ಬರ್ತೀನಂದಳ್ರಿ. ಹೊಸ ಸೀರಿ ಜಂಪರ್ ಉಡಿಸಿ, ಮೈಕ್ ತಂದು ಮೈ ಗಣ್ಸಿ, ಕ್ಯಾಮ್ರಾ ಮುಂದ ಈಕಿನ್ ನಿಂದ್ರಿಸಿ ಮಾತಾಡಂದರಿ. ಹೊಸ ಸೀರಿ ಜಂಪರ್ ಉಡಿಸಿ, ಮೈಕ್ ತಂದು ಮೈ ಗಣ್ಸಿ, ಕ್ಯಾಮ್ರಾ ಮುಂದ ನನ್ನ ನಿಂದ್ರಿಸಿ ಮಾತಾಡಂದ್ರಿ. ರೋಲಿಂಗ್ ಗೀಲಿಂಗ್ ಅನ್ನಿಸ್ತಾರೋ, ಆ್ಯಕ್ಷನ್ ಕಟ್ ಹೇಳತಾರೋ, ತಪ್ಪಾತಂದ್ರ ಮಾರಿ ನೋಡ್ದ ಬೈದ ಬಿಡ್ತಾರಿ. ರೋಲಿಂಗ್ ಗೀಲಿಂಗ್ ಅನ್ನಿಸ್ತಾರೋ, ಆ್ಯಕ್ಷನ್ ಕಟ್ ಹೇಳತಾರೋ, ತಪ್ಪಾತಂದ್ರ ಮಾರಿ ನೋಡ್ದ ಬೈದ ಬಿಡ್ತಾರಿ, ಬೈದ ಬಿಡ್ತಾರಿ. ಆಕಳ ಹಾಲ ಹಿಂಡಿಟ್ಟಿದ್ದೆ, ಬಾಕಲ ಮುಂದ ಸಾರಿಸ್ತಿದ್ದೆ, ಸಿನಿಮಾ ಮಕ್ಕಳು ಕರಿಯಾಕ ಬಂದ್ರು ಮನಿ ತನಕ. ಹೊಟ್ಟಿಗೆ ಸರಿಯಾಗಿ ಉಣ್ಣಲಿಲ್ಲ, ರೆಪ್ಪಿಗೆ ರೆಪ್ಪಿ ಹಚ್ಚಲಿಲ್ಲ, ಖಬರಗೆಟ್ಟು ಶೂಟಿಂಗ್ ಮಾಡಿ ಭಾಳ ಸೊರಗ್ಯಾರು. ಹೊಟ್ಟಿಗೆ ಸರಿಯಾಗಿ ಉಣ್ಣಲಿಲ್ಲ, ರೆಪ್ಪಿಗೆ ರೆಪ್ಪಿ ಹಚ್ಚಲಿಲ್ಲ, ಖಬರಗೆಟ್ಟು ಶೂಟಿಂಗ್ ಮಾಡಿ ಭಾಳ ಸೊರಗ್ಯಾರು. ಆ ಸಂದಿಗೊಂದಿಲ್ ತಿರುಗಿ ಆಕಿನ್ ಮುದುಕರನ್ನು ಬಿಡದೆ ಕರೆಸಿ, ಊರವರೆಲ್ಲ ಒಟ್ಟಿಗೆ ಸೇರಿಸಿ ತಾಲೀಮ್ ಮಾಡ್ಸ್ಯಾರಿ. ಆ ಸೊಂದಿಗೊಂದಿಲ್ ತಿರುಗಿ ಆಕಿನ್ ಮುದುಕರನ್ನು ಬಿಡದೆ ಕರೆಸಿ, ಊರವರೆಲ್ಲ ಒಟ್ಟಿಗೆ ಸೇರಿಸಿ ತಾಲೀಮ್ ಮಾಡ್ಸ್ಯಾರಿ. ಕಾರಿನಾಗ ಓಡಾಡ್ಸ್ಯಾರಿ, ಫೋನ್ ಸಹಿತ ಕೊಡಿಸ್ಯಾರಿ, ಎಲ್ಲ ನೋವು ಮರ್ತು ನಾನು ನಗಂಗ್ ಮಾಡ್ಸ್ಯಾರಿ. ಕಾರಿನಾಗ ಓಡಾಡ್ಸ್ಯಾರಿ, ಫೋನ್ ಸಹಿತ ಕೊಡಿಸ್ಯಾರಿ, ಎಲ್ಲ ನೋವು ಮರ್ತು ನಾನು ನಗಂಗ್ ಮಾಡ್ಸ್ಯಾರಿ. ಶೂಟಿಂಗ್ ಗೀಟಿಂಗ್ ಮುಗೀತಂದ್ರು, ಪ್ಯಾಟಿ ಗೀಕಿಂಗ್ ಮಾಡಿಕೊಂಡ್ರು. ಶೂಟಿಂಗ್ ಗೀಟಿಂಗ್ ಮುಗೀತಂದ್ರು, ಪ್ಯಾಟಿ ಗೀಕಿಂಗ್ ಮಾಡಿಕೊಂಡ್ರು. ಎಲ್ಲರ ಕೈಯಾಗ ರೊಕ್ಕ ಇಟ್ಟು ಹೊಂಟ ಬಿಟ್ಟಾರಿ, ಎಲ್ಲರ ಕೈಯಾಗ ರೊಕ್ಕ ಇಟ್ಟು ಹೊಂಟ ಬಿಟ್ಟಾರಿ.
ಆಕಳ ಹಾಲ ಹಿಂಡಿಟ್ಟಿದ್ದೆ, ಬಾಕಲ ಮುಂದ ಸಾರಿಸ್ತಿದ್ದೆ, ಸಿನಿಮಾ ಮಕ್ಕಳು ಕರಿಯಾಕ್ ಬಂದ್ರು ಮನಿ ತನಕ, ಸಿನಿಮಾ ಮಕ್ಕಳು ಕರಿಯಾಕ್ ಬಂದ್ರು ಮನಿ ತನಕ. ಎಳ್ಳ ಮಾಸಿಗ್ ನಿಂದ್ರಲಿಲ್ಲ, ಶೇಂಗಾ ಹೋಳ್ಗಿ ಒಯ್ಯಲಿಲ್ಲ, ಕುಂತ್ರು ನಿಂತ್ರು ಅವ್ರದ ಮಾತು ಕೇಳತಾವಲ್ಲ. ಎಳ್ಳ ಮಾಸಿಗ್ ನಿಂದ್ರಲಿಲ್ಲ, ಶೇಂಗಾ ಹೋಳ್ಗಿ ಒಯ್ಯಲಿಲ್ಲ, ಕುಂತ್ರು ನಿಂತ್ರು ಅವ್ರದ ಮಾತು ಕೇಳತಾವಲ್ಲ. ಹೊರಗಲ್ ದೇಶಕ್ಕೆ ಹೋಗೈ ಸಿನಿಮಾ ಈನಾಮ್ ಗೀನಾಮ್ ಗೆದ್ದೈತಮ್ಮ, ಪೇಪರ್ದಾಗ ನಂದು ಫೋಟೋ ಬಂದೈತಿ ತಮ್ಮ. ಹೊರಗಲ್ ದೇಶಕ್ಕೆ ಹೋಗೈ ಸಿನಿಮಾ ಈನಾಮ್ ಗೀನಾಮ್ ಗೆದ್ದೈತಮ್ಮ, ಪೇಪರ್ದಾಗ ಈಕಿ ಫೋಟೋ ಬಂದೈತಿ ತಮ್ಮ. ಓದಾಕೆಲ್ಲ ಬರ್ದಾಕೆಲ್ಲ ಊರ ಬಿಟ್ಟು ಹೋದಾಕೆಲ್ಲ ನನ್ನಂತಾಕಿನ್ ಕರ್ಕೊಂಡು ಬಂದು ಬೆಂಗಳೂರು ತೋರ್ಸ್ಯಾರಿ, ಹಾ ಬೆಂಗಳೂರು ತೋರ್ಸ್ಯಾರಿ. ಓದಾಕೆಲ್ಲ ಬರ್ದಾಕೆಲ್ಲ ಊರ ಬಿಟ್ಟು ಹೋದಾಕೆಲ್ಲ ನನ್ನಂತಾಕಿನ್ ಕರ್ಕೊಂಡು ಬಂದು ಬೆಂಗಳೂರು ತೋರ್ಸ್ಯಾರಿ. ನೊಂದು ಬೆಂದು ಒಳ್ಳೇದೊಂದು ಸಿನಿಮಾ ಮಾಡಿ ಊರಾಗ ಬಂದು ಬಂದು ಬೆಳಗನೆಲ್ಲ ಕರ್ಕೊಂಡು ನೋಡಾಕ ಬರೀ. ನೊಂದು ಬೆಂದು ಒಳ್ಳೇದೊಂದು ಸಿನಿಮಾ ಮಾಡಿ ಊರಾಗೊಂದು ಬಂದು ಬಳಗನೆಲ್ಲ ಕರ್ಕೊಂಡು ನೋಡಾಕ ಬರೀ, ಸಿನಿಮಾ ನೋಡಾಕ ಬರೀ, ಸಿನಿಮಾ ನೋಡಾಕ ಬರೀ, ಸಿನಿಮಾ ನೋಡಾಕ ಬರೀ. ಧನ್ಯವಾದಗಳು.